ರಣಧೀರ ಸುದ್ದಿ ವಾಹಿನಿಗೆ ಸ್ವಾಗತ. ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕಾಯ್ದೆ ಜಾರಿ ಮಾಡಿ,ಇಲ್ಲ ರಾಜೀನಾಮೆ ಕೊಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಂದ ಹೋರಾಟಗಾರರು. ಕನ್ನಡದ ಮಕ್ಕಳ ಔದ್ಯೋಗಿಕ, ಆರ್ಥಿಕ, ಸಾಮಾಜಿಕ ಸ್ವಾತಂತ್ರ್ಯಕ್ಕಾಗಿ ಇಂದು ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಹೋರಾಟ ಸಮಿತಿ ಹಾಗೂ ರಾಜಶೇಖರ್ ನೇತೃತ್ವದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮತ್ತು ಕನ್ನಡ ಒಕ್ಕೂಟ ಜಂಟಿ ಸಹಭಾಗಿತ್ವದಲ್ಲಿ ಕನ್ನಡಿಗರ ಉದ್ಯೋಗಕ್ಕೆ ಆಗ್ರಹಿಸಿ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಕನ್ನಡಿಗರ ಜನಾಕ್ರೋಶ ಕಾಲ್ನಡಿಗೆ ಜಾಥಾ ನಡೆಯಿತು. ಹೌದು, ಹೋರಾಟವನ್ನು ಉದ್ದೇಶಿಸಿ ಮಾತನಾಡಿದ ಕರ್ನಾಟಕ ರಣಧೀರರ ವೇದಿಕೆ ರಾಜ್ಯಾಧ್ಯಕ್ಷರಾದ ಶಂಕರ್ ಗೌಡರು, ಕನ್ನಡ ನಾಡಿನಲ್ಲಿ ಕನ್ನಡ ಮಕ್ಕಳನ್ನು ತಬ್ಬಲಿ ಮಕ್ಕಳಂತೆ ಕಾಣುತ್ತಿರುವ ಸರ್ಕಾರಗಳ ಇಂತಹ ಇಬ್ಬಂದಿ ನೀತಿ ಬಹಳ ಮನಸ್ಸಿಗೆ ನೋವನ್ನುಂಟು ಮಾಡುತ್ತಿದೆ. ಇನ್ನು ಮುಂದಾದರೂ ಕರ್ನಾಟಕ ಸರ್ಕಾರದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕೂಡಲೇ ಕನ್ನಡ ನಾಡಿನ ಮಕ್ಕಳಿಗೆ ಉದ್ಯೋಗ ಮೀಸಲಾತಿ ಕಾಯ್ದೆಯನ್ನು ಜಾರಿ ಮಾಡಬೇಕು. ಇಲ್ಲವಾದಲ್ಲಿ ನನ್ನ ಕೈಲಾಗಲ್ಲ ಎಂದು ಬಹಿರಂಗವಾಗಿ ಹೇಳಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಲಿ. ಕನ್ನಡಿಗರಿಗೆ ಉದ್ಯೋಗ ಹಾಗೂ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡದ ಇಂತಹ ಮುಖ್ಯಮಂತ್ರಿ ಇದ್ದರೆಷ್ಟು ಹೋದರೆಷ್ಟು ಎಂದು ಹೇಳಿದರು.
ವಲಸಿಗರೇ
ಕರ್ನಾಟಕ ಬಿಟ್ಟು ತೊಲಗಿ!
ವಲಸಿಗರೇ
ಕರ್ನಾಟಕ ಬಿಟ್ಟು ತೊಲಗಿ!
ವಲಸಿಗರೇ
ಕರ್ನಾಟಕ ಬಿಟ್ಟು ತೊಲಗಿ!
ಏನು ಆಡಳಿತ ವ್ಯವಸ್ಥೆ ಏನಿದೆ ಮೈ ಮರ್ತಿದೆ. ಜೊತೆಗೆ ಇಲ್ಲಿನ ರಾಜಕಾರಣಿಗಳು ವಲಸಿಗರ ಬೂಟು ನೆಕ್ಕುವಂತ ಕೆಲಸಗಳನ್ನ ಮಾಡುವಂತ ವ್ಯವಸ್ಥಿತವಾದಂತಹ ಗುಲಾಮಗಿರಿಯಲ್ಲಿ ಬಿದ್ದೋಗಿದ್ದಾರೆ. ಅವರಿಗೆ ಕನ್ನಡದ ಬದ್ಧತೆ ಇಲ್ಲ. ಈ ನಾಡಿನ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಏನಿದೆ, ಕನ್ನಡ ಬೆಳೆದು ಬಂದಂತಹ ಪಾರಂಪರಿಕ ಏನು ಹೆಜ್ಜೆ ಗುರುತುಗಳೇನಿದೆ ಅದರ ಪರಿವಿಲ್ಲದಂತೆ ರಾಜಕಾರಣಿಗಳು ರಾಜಕಾರಣವನ್ನ ತಮ್ಮ ಬಂಡವಾಳವನ್ನು ಹಾಕಿ ಬಂಡವಾಳವನ್ನ ಎತ್ಕೊಳ್ಳುವಂತ ಒಂದು ಬಿಸ್ನೆಸ್ ಅನ್ನಾಗಿ ಮಾರ್ಪಾಡು ಮಾಡಿಕೊಂಡಿದ್ದಾರೆ. ಇವರ ಒಂದು ಈ ದುರಾಡಳಿತದಿಂದ ಇವತ್ತು ಕನ್ನಡ ನಾಡಿನಲ್ಲಿ ನಮ್ಮ ಕನ್ನಡದ ಮಕ್ಕಳು ಉದ್ಯೋಗ ವಂಚಿತರಾಗಿ ಯಾವುದೋ ಒಂದು ಸಣ್ಣ ಪುಟ್ಟ ವ್ಯಾಪಾರಗಳು ಅಂದ್ರೆ ಬೀದಿ ಬದಿಯಲ್ಲಿ ಹಣ್ಣು ತರಕಾರಿಗಳನ್ನ ಮಾರುವಂತ ಕೆಲಸ ಆಗ್ಬೋದು, ಅಥವಾ ಸೆಕ್ಯೂರಿಟಿ ಕೆಲಸಗಳು ಅಂತ ಸೆಕ್ಯೂರಿಟಿ ಕೆಲಸಕ್ಕೂ ಕೂಡ ಈಗ ಉತ್ತರ ಭಾರತದ ವಲಸಿಗರು ಅತಿ ಹೆಚ್ಚಾಗಿ ತುಂಬಿಕೊಂಡಿದ್ದಾರೆ.
ನೆರವು ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕ ಸಂಘದ ಅಶ್ವಥ್ ಮರಿಗೌಡರು ಮಾತನಾಡಿ, ಸರೋಜಿನಿ ಮಹಿಷಿ ವರದಿ ಕರಡು ಸಮಿತಿಯಲ್ಲಿ ಸದಸ್ಯರಾದಂತಹ ಸಿದ್ದರಾಮಯ್ಯನವರು ವರದಿಯನ್ನು ಅನುಷ್ಠಾನ ಮಾಡುವಲ್ಲಿ ವಿಫಲವಾಗಿದ್ದಾರೆ. ಇಂತಹ ಮುಖ್ಯಮಂತ್ರಿ ನಮಗೆ ಬೇಕಾ? ಆದಷ್ಟು ಬೇಗ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕಾಯ್ದೆಯನ್ನು ಜಾರಿ ಮಾಡಲಿ ಎಂದು ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಹೋರಾಟದ ಮೂಲಕ ಒತ್ತಾಯಿಸುತ್ತಿದ್ದೇನೆ ಎಂದು ಹೇಳಿದರು. ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ರಾಜಶೇಖರ್ ಮಾತನಾಡಿ, ಮೈಸೂರು ಭಾಗದ ನಾಮಫಲಕಗಳಲ್ಲಿ ಕನ್ನಡ ಭಾಷೆ ಕಣ್ಮರೆಯಾಗುತ್ತಿದೆ. ಆದ್ದರಿಂದ ಕನ್ನಡ ನಾಮಫಲಕಗಳನ್ನು ಅಂಗಡಿ ಮುಂಗಟ್ಟುಗಳು, ಕಾರ್ಖಾನೆಗಳು, ಗೋದಾಮು, ಇನ್ನಿತರ ವಾಣಿಜ್ಯ ಮಳಿಗೆ, ಉದ್ಯಮ ಕಟ್ಟಡಗಳ ಮೇಲೆ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಒಂದು ತಿಂಗಳ ಗಡುವಿನಲ್ಲಿ ಕನ್ನಡ ನಾಮಫಲಕಗಳನ್ನಾಗಿ ಬದಲಾವಣೆ ಮಾಡಬೇಕು. ಇಲ್ಲವಾದಲ್ಲಿ ನಾಮಫಲಕಗಳನ್ನು ಕಿತ್ತು ಬೀದಿಗೆ ಬಿಸಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಸ್ವಾಮಿ ಎಲ್ಲಿದೆ? ಬರೀ ನಿಮ್ಮ ಬಾಯಿ ಮಾತಿಂದ ಬಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ಇದು
ನಾವು ಕಾನೂನನ್ನ ಕೈಗೆತ್ತ
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಕರ್ನಾಟಕದ ನೆಲ, ಜಲ ಮತ್ತು ಇಲ್ಲಿನ ಸಂಪನ್ಮೂಲಗಳು ಇಲ್ಲಿನ ಜನರಾದಂಥ ಕನ್ನಡಿಗರಿಗೆ ಸಲ್ಲಬೇಕಾದದ್ದು ನ್ಯಾಯಯುತವಾದಂಥ ನಮ್ಮ ಬೇಡಿಕೆ ಇದು. ಹಾಗಾಗಿ ಕರ್ನಾಟಕದಲ್ಲಿ ಉತ್ಪತ್ತಿಯಾಗುವಂತಹ ಯಾವುದೇ ಉದ್ಯೋಗಗಳಿರ್ಬೋದು, ಉದ್ದಿಮೆಗಳಿರ್ಬೋದು, ಗುತ್ತಿಗೆಗಳಿರ್ಬೋದು ಕನ್ನಡಿಗರ ಕೈಯಲ್ಲಿರಬೇಕು. ಕನ್ನಡಿಗರು ಆ ಗುತ್ತಿಗೆಗಳನ್ನು, ಆ ಒಂದು ಕಾರ್ಖಾನೆಗಳನ್ನು, ಉದ್ಯಮಗಳನ್ನು ಮತ್ತು ಉದ್ಯೋಗಗಳನ್ನು ಪಡೆಯುವಲ್ಲಿ ಮುಂಚೂಣಿನಲ್ಲಿರಬೇಕು. ಆ ಕಾರಣದಿಂದ ನಾವು ಕನ್ನಡಿಗರ ಕೈಗೆ ಉದ್ಯೋಗಗಳು ದೊರಕಬೇಕು ಅಂತೇಳಿ, ಕರ್ನಾಟಕದ ಉದ್ಯೋಗಗಳು ಕನ್ನಡಿಗರಿಗೆ ಸಿಗಲಿ ಎಂಬ ಆಶೋತ್ತರವನ್ನು ಇಟ್ಕೊಂಡು ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಹೋರಾಟ ಸಮಿತಿ ಹಾಗೂ ಕನ್ನಡ ರಕ್ಷಣಾ ವೇದಿಕೆ ಜಂಟಿ ಸಂಯುಕ್ತಾಶ್ರಯದಲ್ಲಿ ಈ ದಿನ ಜಿಲ್ಲಾಧಿಕಾರಿಗಳಿಗೆ ನಾಮಫಲಕ ಅಭಿಯಾನ ಮತ್ತು 60%ರಷ್ಟು ಏನು ಸರ್ಕಾರದ ಆದೇಶ ಇದೆ ಅದರಂತೆ ನಾಮಫಲಕಗಳನ್ನು ಕನ್ನಡ ಭಾಷೆಯಲ್ಲಿ ಮತ್ತು ಆಂಗ್ಲ ಭಾಷೆಯಲ್ಲಿ 40% ಶೇಕಡ ಏನಿದೆ ಅದರ ಪ್ರಕಾರ ಅಳವಡಿಸಬೇಕು ಮೈಸೂರಿನಲ್ಲಿ ಅಂತ ಕೋರ್ಕೊಳ್ತಾ ಹಾಗೂ
ಇದೇ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ರಾಜಶೇಖರ್, ಕರ್ನಾಟಕ ರಣಧೀರರ ವೇದಿಕೆ ರಾಜ್ಯಾಧ್ಯಕ್ಷ ಶಂಕರ್ ಗೌಡ್ರು, ಕನ್ನಡ ಪರ ಹೋರಾಟಗಾರ ಚೇತನ್ ಗೌಡ ಎಂ, ಕರ್ನಾಟಕ ಕದಂಬ ಪಡೆ ರಾಜ್ಯಾಧ್ಯಕ್ಷ ಮಂಜು ಗಣಪತಿಪುರ, ಕರ್ನಾಟಕ ರಣಧೀರರ ವೇದಿಕೆಯ ಮೂರ್ತಿ, ರಮೇಶ್, ನವೀನ್, ನಾರಾಯಣ, ರೈತ ಮತ್ತು ಕಾರ್ಮಿಕರ ಸಂಘಟನೆಯ ರಾಜ್ಯಾಧ್ಯಕ್ಷ ಬೆಟ್ಟಸ್ವಾಮಿಗೌಡ, ಕನ್ನಡ ಒಕ್ಕೂಟ ಅಧ್ಯಕ್ಷ ಬೊಮ್ಮಸಂದ್ರ ನಟರಾಜ್, ನಾಗಭೂಷಣ್, ಕಾವೇರಿ, ಮಧುಸೂದನ್, ಶಿವಕುಮಾರ್ ನಾಯಕ್, ಜಯಂತಿಗೌಡ, ನ್ಯಾಯಪರ ಸವಿತಾ, ಪ್ರದೀಪ್ ನಾಯಕ್, ಡಿಪಿಕೆ ಮೈಸೂರು ಸೇರಿದಂತೆ ಇನ್ನೂ ನೂರಾರು ಜನ ಹಾಜರಿದ್ದರು. ವರದಿ ರಮೇಶ್ ರಣಧೀರರ ಸುದ್ದಿ ವಾಹಿನಿ, ಮೈಸೂರು.